ನೋಡಿ, ವಸಿಷ್ಠರಂಥ ಮಹಾನುಭಾವರು ಕರೆದರೆ ಒಮ್ಮೆ ಕರೆದ್ರೆ ಬಂದು ನಿಂತು ಬಿಡ್ತಾರೆ. ಅದು ಅವರ ತಪಸ್ಸಿನ ಫಲ ಅಂತದ್ದು. ನಾವು ಕೂಗೇ ಕೂಗ್ತೀವಿ. ದಾಸರು ನೋಡಿ, ಕರೆದರೆ ಕರೆದರೆ ಓ ಎನ್ನಬಾರದೆ ಅಂತಾರೆ ದೇವರಿಗೆ. ಏನೇ ಅಷ್ಟು ಕೂಗಿದ್ರು ಓ ಅನ್ನಕ್ಕೇನಪ್ಪ ನೀನು ಗಂಟು ಕಳ್ಕೊತೀಯ ಅಂತ. ನಾವೆಲ್ಲ ಹಂಗೆ ಅನ್ನೋಂಗಿಲ್ಲ, ನಾವು ಕರಿತೀವಿ, ಗೋವಿಂದ ಅಂತ ಕೂಗ್ತೀವಿ. ಅದು ದೇವರು ಬರಲಿ ಅಂತ ಅಲ್ಲ, ಊಟ ಕೂತ್ಕೋಬೋದು ಅಂತ ಅರ್ಥ. ಹೌದಾ ಅಲ್ವ? ನಾವು ಯಾವಾಗ ಗೋವಿಂದ ಅಂದಿದ್ದೀವ? ಇಲ್ಲ. ಬೈ ಚಾನ್ಸ್ ನೀವು ಗೋವಿಂದ ಅಂದ ತಕ್ಷಣ ದೇವರು ಬಂದ್ಬಿಟ್ರೆ ನಿನ್ನ ಯಾರಪ್ಪ ಕರೆದದ್ದು ಅಂತೀವಿ ನಾವು. ನಾವು ನಿಜವಾಗಿಯೂ ದೇವರ ಸ್ಮರಣೆ ಮಾಡಿದರೆ ನಮ್ಮ ಹೃತ್ಪೂರ್ವಕವಾದ ಭಾವನೆ ಭಗವಂತ ಬರಲಿ ಅಂತಿಲ್ಲ, ಎಲ್ಲ ಕೂಗ್ತಾ ಇದ್ದಾರೆ, ನಾವು ಕೂಗ್ತೀವಿ ಅಷ್ಟೇ ವಿನಃ ಭಗವಂತನ ಬರುವಿಕೆಗಾಗಿ ಅಜಾಮಿಳ ಕೂಗ್ದ, ದ್ರೌಪದಿ ಕೂಗಿದ್ಲು, ಹಾಗೆಲ್ಲ ನಾವು ಕೂಗ್ದಿದ್ದೀವ? ಗಜೇಂದ್ರ ಕೂಗ್ದ. ಕೂಗಿದ್ರೆ ದೇವರು ಬರಲ್ಲ ಅಂತ ತುಂಬ ಜನ. ಆದರೆ ದೇವರು ಬರೋ ಹಾಗೆ ಕೂಗಕ್ಕೆ ಬರಲ್ಲ ಅಂತ ನಾವು ತಿಳ್ಕೊಂಡಿಲ್ಲ. ದೇವರು ಬರಬೇಕಾದ್ರೆ ಕೂಗೋದ್ರೊಳಗೆ ಕ್ವಾಲಿಟಿ ಇದೆಯಂತೆ, ಅದರೊಳಗೆ ಭಕ್ತಿ ಇರಬೇಕು. ಭಕ್ತಿ ಇಲ್ಲ ಅಂತಾದರೆ ಎಟ್ಟು ಕೂಗಿ ಕಿರ್ಚಿದ್ರು ದೇವರಂತಾನೆ, ನಂಗೇನು ಕಿವುಡ, ಯಾಕೆ ಹಾಕಿಕೊಳ್ತೀಯ ಅಂತ. ನಾನು ಬರೋಲ್ಲ, ನೀನು ಸುಮ್ಮನೆ ಕರೀತಾ ಇದೀಯಾ, ನಿನ್ನೊಳಗೆ ಭಕ್ತಿಯ ಭಾವನೆ ಇಲ್ಲ, ನಾನು ಬರೋಲ್ಲ.